Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ ಆಗುತ್ತೆ. ಈ ಹಬ್ಬಗಳಿಗೆ ಮತ್ತು ಪೂಜೆಗಳಿಗೆ ಪ್ರಸಾದ ಮಾಡಬೇಕು ಅಂದರೆ ಬೇಗನೆ ಟೈಮ್ ಇರಲ್ಲ. ಅಂಥ ಟೈಮಲ್ಲಿ ಐದು ನಿಮಿಷದಲ್ಲಿ ನಾವು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆದರೆ ಒಂದು ಸ್ಟವ್ ಮೇಲೆ ತವಾ ಇಟ್ಕೊಂಡು ಒಂದೂವರೆ ಕಪ್ ಆಗೋಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಕಾಲು ಭಾಗ ಅಷ್ಟು ನೀರು, ಕಾಲು ಲೋಟ ಅಷ್ಟು ನೀರು ಸೇರಿಸ್ಕೊಂಡು ಬೆಲ್ಲ ಕರಗೋವರೆಗೂ ನಾವು ಕುದಿಸ್ಕೋಬೇಕು. ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಬೆಲ್ಲ ಬೇಗ ಕರಗೋದು ಇಲ್ಲ, ಮತ್ತು ಅದು ಗಟ್ಟಿ ಥರ ಆಗ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲ ಕರಗೋವರೆಗೂ ಕೈ ಆಡಿಸ್ತಾ ಇರಬೇಕು. ಇದು ತುಂಬಾ ಈಸಿಯಾಗಿ ಆಗುತ್ತೆ, ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನಮಗೆ ಶುಕ್ರವಾರ ಮತ್ತೇನಾದರೂ ನೈವೇದ್ಯಕ್ಕೆ ಹಬ್ಬಗಳಿಗೆ ಮಾಡಬೇಕು ಅಂದಾಗ ನಮ್ಗೆ ಟೈಮ್ ಇರೋದಿಲ್ಲ. ಆ ಥರ ಟೈಮಲ್ಲಿ ಈ ಥರ ಪ್ರಸಾದ ಅನ್ನೋದು ತುಂಬ ಶ್ರೇಷ್ಠನೂ ಇರುತ್ತೆ. ತುಂಬ ಕ್ವಿಕ್ಕಾಗಿ ಬೇಗನೆ ಐದು ನಿಮಿಷದಲ್ಲಿ, ಬರೀ ಐದು ನಿಮಿಷದಲ್ಲಿ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇದು ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ಬೆಲ್ಲ ಕರಗ್ತೈತೆ ಕ್ಲೀನಾಗಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಚೆನ್ನಾಗಿ ಕರ್ಸ್ಕೋಬೇಕು. ಇದಕ್ಕೆ ನಾನು ಒಣ ಕೊಬ್ಬರಿ ಸೇರಿಸ್ಕೊತಾ ಇದ್ದೀನಿ. ನಾವು ಹಸಿದು ಸೇರಿಸ್ಕೋಬೋದು, ಹಸಿದಾದರೆ ಸ್ವಲ್ಪ ಹುರ್ಕೊಂಡು ಸೇರಿಸ್ಕೋಬೇಕು. ಅಮ್ಮ ಇದು ಒಣಗಿರೋದೆಲ್ಲ ನಾನು ಹಂಗೆ ಡೈರೆಕ್ಟ್ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ನಾನು ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಮುಕ್ಕಾಲಷ್ಟು ಹಾಕ್ಕೊಂಡು ಕಾಲು ಭಾಗ ಅಷ್ಟು ಹಂಗೆ ಇಟ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಚೆನ್ನಾಗಿ ಅದರಲ್ಲೇ ಕುದಿಸ್ಬೇಕು. ಈ ಥರ ಈ ಥರ ಕುದಿಸಿ ಇಡೋದ್ರಿಂದ ಎರಡು ದಿವಸ ಆದ್ರೂ ನಮಗೆ ಪ್ರಸಾದದ ಪ್ರಸಾದ ಅನ್ನೋದು ಕೆಡೋದಿಲ್ಲ. ನಾನು ಒಂದೂವರೆ ಕಪ್ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಲ್ಲ, ಎರಡು ಕಾಲು ಕಪ್ಪಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಅವಲಕ್ಕಿ ಒಂದು ಐದು ನಿಮಿಷ ನೆನೆಸ್ಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಕೂಡ ಬೇಕಾಗಿಲ್ಲ. ನಾವು ಇದನ್ನು ಬೆಲ್ಲ ಕರ್ಸ್ಕೊಳ್ಳೋ ಸ್ಟವ್ ಆನ್ ಮಾಡ್ಕೋತೀವಲ್ಲ ಸ್ಟಾರ್ಟಿಂಗಲ್ಲಿ, ಆವಾಗ ನೆನೆಸಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಕೂಡ ಏನು ಬೇಕಾಗಿಲ್ಲ. ಇದು ಬೆಲ್ಲ ಕರಗುವಷ್ಟಿಗೆ ಅವಲಕ್ಕಿ ಕೂಡ ಕರಗಿರುತ್ತೆ. ಇದು ಬೆಲ್ಲ ಇದೆಲ್ಲ ಅವಲಕ್ಕಿ ಹಾಕಿದ್ಮೇಲೆ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೊಂಡು ಕ್ಲೀನಾಗಿ ಕಲಿಸ್ಕೋಬೇಕು. ಅದೆಲ್ಲ ಆ ನೀರಿಂದು ತೇವಿನಂಶ ಎಲ್ಲ ಹೊರ್ಟೋಗುತ್ತೆ, ತುಂಬ ಡ್ರ ಅದು ಡ್ರೈ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಟೂ ಡೇಸ್ ಆದ್ರೂ ಕೆಡೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ತುಂಬ ತುಂಬ ಶ್ರೇಷ್ಠ ಕೂಡ ಇದು ಪ್ರಸಾದಕ್ಕೆ, ಈ ನೈವೇದ್ಯಕ್ಕೆ ಮತ್ತು ಈ ಶುಕ್ರವಾರ ಪೂಜೆ ಮಾಡ್ತೀವಲ್ಲ ಆ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನು ಏಲಕ್ಕಿ ಪೌಡ್ರ್ ಮಾಡ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಮತ್ತು ಅರ್ಧ ಮುಕ್ಕಾಲಷ್ಟು ನಾನು ತೆಂಗಿನಕಾಯಿ ತುರಿ ಆವಾಗಲೇ ಹಾಕ್ಕೊಂಡಿದ್ನಲ್ಲ, ಇನ್ನೊಂದು ಕಾಲು ಭಾಗದಷ್ಟು ಹಾಕ್ಕೊಂಡು ಇದೊಂದು ಸ್ವಲ್ಪ ಕಲ್ ಕಲಿಸ್ಕೊಂಡ್ರೆ ನಮಗೆ ಅವಲಕ್ಕಿ ಪ್ರಸಾದ ಅನ್ನೋದು ರೆಡಿಯಾಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ತುಂಬ ಶ್ರೇಷ್ಠ ಕೂಡ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಕೂಡ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡಿ. ತುಂಬಾ ಯೂಸ್ ಆಗುತ್ತೆ ಈ ವಿಡಿಯೋ ಅನ್ನೋದು ಪ್ರಸಾದಕ್ಕೆಲ್ಲ. I hope video ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.